ಭಾರತ ಮತ್ತು ಅಮೆರಿಕ ನಡುವಿನ ಹೊಸ ವ್ಯಾಪಾರ ಒಪ್ಪಂದವು ದ್ವಿಪಕ್ಷೀಯ ಸಂಬಂಧಗಳಲ್ಲಿ ಮಹತ್ವದ ಮೈಲಿಗಲ್ಲು ಸೃಷ್ಟಿಸಿದೆ. ಏತನ್ಮಧ್ಯೆ ಅಚ್ಚರಿಯ ಬೆಳವಣಿಗೆಯೊಂದು ನಡೆದಿದೆ. ಯುನೈಟೆಡ್ ಸ್ಟೇಟ್ಸ್ ಟ್ರೇಡ್ ರೆಪ್ರೆಸೆಂಟೇಟಿವ್ ಕಚೇರಿ ಬಿಡುಗಡೆ ಮಾಡಿದ ಭೂಪಟದಲ್ಲಿ ಸಂಪೂರ್ಣ ಜಮ್ಮು ಮತ್ತು ಕಾಶ್ಮೀರವನ್ನ ಭಾರತದ ಭಾಗವೆಂದು ಚಿತ್ರಿಸಿರುವುದು ಭಾರತದ ರಾಜತಾಂತ್ರಿಕ ಗೆಲುವನ್ನ ಸೂಚಿಸಿದೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಮತ್ತು ಅಕ್ಸೈನ್ ಚಿನ್ಗಳನ್ನ ಸೇರಿದಂತೆ ಭಾರತದ ಅಧಿಕೃತ ಭೂಪಟವನ್ನ ಅಮೆರಿಕ ಮಾನ್ಯ ಮಾಡಿರುವುದು ಭಾರತದ ಭೂಪ್ರದೇಶದ ಸಾರ್ವಭೌಮತ್ವಕ್ಕೆ ಬಲವಾದ ಬೆಂಬಲವನ್ನ ನೀಡಿದೆ. ಯುಎಸ್ಟಿಆರ್ನ ಭೂಪಟ ಬಳಕೆಯು ಸಾಂಪ್ರದಾಯಿಕವಾಗಿ ವಿವಾದಾತ್ಮಕವಾಗಿರುವ ಕಾಶ್ಮೀರ ವಿಷಯದಲ್ಲಿ ಅಮೆರಿಕದ ನಿಲುವನ್ನ ಬದಲಾಯಿಸಿದೆ. ಸಾಮಾನ್ಯವಾಗಿ ಅಮೆರಿಕದ ನಕ್ಷೆಗಳಲ್ಲಿ ಪಿಒಕೆ ಮತ್ತು ಆಕ್ಸೈನ್ ಚಿನ್ಗಳನ್ನ ಪ್ರತ್ಯೇಕವಾಗಿ ತೋರಿಸಲಾಗ್ತಿತ್ತು. ಆದರೆ ಈಗಿನ ಬದಲಾವಣೆಯು ಭಾರತದ ಸಾರ್ವಭೌಮತ್ವವನ್ನ ಬಲಪಡಿಸಿದೆ ಮತ್ತು ಇದರಿಂದ ಪಾಕಿಸ್ತಾನಕ್ಕೆ ಹಿನ್ನಡೆಯಾಗಿದೆ. ಹಿರಿಯ ಪತ್ರಕರ್ತ ಆದಿತ್ಯ ರಾಜ್ ಕೌಲ್ ಅವರು ಎಕ್ಸ್ನಲ್ಲಿ ಮಾಡಿರುವ ಟ್ವೀಟ್ನಲ್ಲಿ ಇದನ್ನ ಉಲ್ಲೇಖಿಸಿ ಪಾಕಿಸ್ತಾನಕ್ಕೆ ಕೆಟ್ಟ ಸುದ್ದಿ ಎಂದು ಕರೆದಿದ್ದಾರೆ. ಅಮೆರಿಕ ಪೋಸ್ಟ್ ಮಾಡಿರುವ ಭೂಪಟ ಭಾರತ ಬಲವರ್ಧನೆಗೊಳ್ಳುತ್ತಿರುವ ಅಂತಾರಾಷ್ಟ್ರೀಯ ಸ್ಥಾನಮಾನವನ್ನ ಪ್ರತಿಬಿಂಬಿಸುತ್ತದೆ. ಭಾರತದ ಆರ್ಥಿಕ ಶಕ್ತಿ ಮತ್ತು ರಾಜತಾಂತ್ರಿಕ ಕೌಶಲ್ಯಗಳು ವಿಶ್ವದ ದೊಡ್ಡ ಶಕ್ತಿಗಳನ್ನ ತನ್ನ ಪರವಾಗಿ ತಿರುಗಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಇದು ಭಾರತ ರಕ್ಷಣಾ ಮತ್ತು ಆರ್ಥಿಕ ನೀತಿಗಳಿಗೆ ಹೆಚ್ಚಿನ ಬಲ ನೀಡಲಿದೆ. ಭಾರತದ ಏಕತೆ ಮತ್ತು ಸಾರ್ವಭೌಮತ್ವವನ್ನ ರಕ್ಷಿಸುವಲ್ಲಿ ಇದೊಂದು ಮಹತ್ವದ ಹೆಜ್ಜೆ ಆಗಲಿದೆ. ಮತ್ತೊಂದೆಡೆ ಅಮೆರಿಕ ಬಿಡುಗಡೆ ಮಾಡಿರುವ ಅದೇ ಪೋಸ್ಟ್ನಲ್ಲಿ ಪಾಕಿಸ್ತಾನಿಗಳು ಖಾರವಾಗಿ ರಿಪ್ಲೈ ಮಾಡ್ತಿದ್ದಾರೆ. ನಿಮ್ಮ ಮ್ಯಾಪ್ ಅನ್ನ ಸರಿ ಮಾಡಿ, ಅದು ಭಾರತದ ಭೂಪ್ರದೇಶದಲ್ಲಿ ಅಲ್ಲ ಎಂದು ಕಮೆಂಟ್ ಮಾಡ್ತಿದ್ದಾರೆ.